ಸರ್, ಇದರಲ್ಲಿ ಜಸ್ಟಿಸ್ ವಿ ಗೋಪಾಲ್ಗೌಡ ಸಾಹೇಬ್ರು ಮತ್ತೆ ಆಂಧ್ರ ಪ್ರದೇಶ ಉಪಮುಖ್ಯಮಂತ್ರಿಗಳಾದಂತ ಶ್ರೀ ಮಾನ್ಯ ಪವನ್ ಕಲ್ಯಾಣ್ ಸಾಹೇಬ್ರು ಬರ್ತಾ ಇದ್ದಾರೆ, ವಿ ಸೋಮಣ್ಣ ಸಾಹೇಬ್ರು ಬರ್ತಾ ಇದ್ದಾರೆ, ಮತ್ತೆ ಮಾಜಿ ಶಾಸಕರಾದಂತ ಜೆ.ಕೆ. ಕೃಷ್ಣಾರೆಡ್ಡಿ ಅಣ್ಣವರು ಬರ್ತಾ ಇದ್ದಾರೆ ಸರ್.
ಮತ್ತೆ
ಸರ್, ಈಗಾಗಲೇ ಪಾರ್ಕಿಂಗ್ ವ್ಯವಸ್ಥೆ 3 ಕಡೆ ಮಾಡಿದೀವಿ ಸರ್. ಒಂದು ಜಮ್ಜಮ್ ಹೋಟೆಲ್ ಪಕ್ಕದಲ್ಲಿ ಇರುವಂತ ಒಂದು ವ್ಯವಸ್ಥೆ, ಇನ್ನೊಂದು ವ್ಯವಸ್ಥೆ ಬಂದು ಯಂಗ್ ಸ್ಕೈ ಪಕ್ಕದಲ್ಲಿ ಸ್ವಲ್ಪ ಮುಂದೆಗಿರುವಂತ ಅಲ್ಲಿ 4 ಎಕರೆದು ಮಾಡಿದೀವಿ. ಇನ್ನೊಂದು ಬಂದು ನಮ್ಮ ವೆನ್ಯೂ ಇಂದ ಜಮ್ಜಮ್ ಹೋಟೆಲ್ ಆಪೋಸಿಟ್ ಅಲ್ಲಿ ಇರುವಂತ ಲೇಔಟ್ ಅಲ್ಲಿ ಸಮೇತ ಮಾಡಿದೀವಿ. ಇನ್ನೊಂದು ಇನ್ಸ್ಟ್ರಕ್ಷನ್ ಏನಂತಂದ್ರೆ, ಯಾರೇ ಆಗ್ಲಿ ಪಾರ್ಕಿಂಗ್ ವ್ಯವಸ್ಥೆ ಅಲ್ಲೇ ಪಾರ್ಕಿಂಗ್ ಮಾಡಬೇಕು. ಜೊತೆ ಜೊತೆಯಲ್ಲಿ ಇಲ್ಲಿವರೆಗೂ ಒಳಗಡೆಗೆ ವೆನ್ಯೂ ಒಳಗಡೆಗೆ ಯಾವುದೇ ಅಂತ ವೆಹಿಕಲ್ಸ್ ಅಲೋವ್ ಇಲ್ಲ. ಯಾರೇ ಟೂ ವೀಲರು ಇಲ್ಲ, ಫೋರ್ ವೀಲರು ಇಲ್ಲ, ಎಲ್ಲಾರು ನಡ್ಕೊಂಡ್ ಬರ್ಬೇಕಂತ ವಿನಂತಿ ಮಾಡ್ತಾ ಇದೀನಿ ಸರ್.
ಮತ್ತೆ ಟೈಮಿಂಗ್ಸ್ ಏನೇನು ಫಿಕ್ಸ್ ಮಾಡಿದ್ದೀರಾ? ಯಾವ ಟೈಮಿಂಗ್?
ಸರ್, ನಾವು ಟೈಮಿಂಗ್ ಫಿಕ್ಸ್ ಮಾಡಿರೋದು 10:30ಗೆ ಎಕ್ಸಾಕ್ಟ್ ಫಂಕ್ಷನ್ ಸ್ಟಾರ್ಟ್ ಮಾಡ್ತೀವಿ ಸರ್. 10:30 and by will ನಾವು by 10:30 will start and will end it by 11:30.
Sir, ಕಾರ್ಯಕ್ರಮದಲ್ಲಿ ಏನೇನು ವಿಷಯ?
ಸರ್, ನಮಗೆ ನಾವು ಈಗಾಗಲೇ ನಿಮಗೆ ತಿಳಿಸಿರೋ ಹಾಗೆ ಪಾಸ್ ಇಲ್ಲದೆ ಇರೋ ಇದ್ರೆ ಮಾತ್ರನೇ ಒಳಗಡೆ ಎಂಟ್ರಿ ಮಾಡೋದು. ಪಾಸ್ ಇಲ್ಲ ಅಂತಂದ್ರೆ ಯಾರನ್ನೂ ಎಂಟ್ರಿ ಮಾಡಲ್ಲ. ನಮ್ಮ ಬೌನ್ಸರ್ಸ್ಗೆ ಈಗಾಗಲೇ ನಾವು ಇನ್ಸ್ಟ್ರಕ್ಷನ್ಸ್ ಕೂಡ ಮಾಡಿದೀವಿ. ಪಾಸ್ ಇದ್ರೆ ಮಾತ್ರ ಒಳಗಡೆ ಎಂಟ್ರಿ. ನಾವು 25,000 ಪಾಸ್ ಅನ್ನ ಈ ತಾಲೂಕಲ್ಲಿ ಬಿಡುಗಡೆ ಮಾಡಿದೀವಿ. ಪ್ರತಿ ಒಂದು ಪಾಸ್ ಚೆಕಪ್ ಇರತ್ತೆ, ಇದ್ರೆ ಮಾತ್ರ ಒಳಗಡೆ ಎಂಟ್ರಿ ಇರತ್ತೆ ಸರ್. ಪಾಸ್ ಇಲ್ಲ ಅಂದ್ರೂ ಯಾರಿಗೂ ಪಾಸ್ ಇಲ್ಲ ಅಂದ್ರೆ ಎಂಟ್ರಿ ಇಲ್ಲ ಸರ್.
ಇಲ್ಲ, ಕಾರ್ಯಕ್ರಮ ಯಾವ ರೀತಿ ನಡೆಯುತ್ತೆ ಅಂತ?
ಯಾವ ರೀತಿಯಲ್ಲಿ ರೂಪುರೇಷೆಗಳು?
ಸರ್, ಕಾರ್ಯಕ್ರಮದಲ್ಲಿ ನಾವು ಈಗಾಗಲೇ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅದನ್ನು ಸ್ವಲ್ಪ ಗೌಪ್ಯವಾಗಿಟ್ಟಿದ್ದೀವಿ. ಅದನ್ನ ನಾವು ಅವತ್ತಿನ ದಿವಸ ಬಿಡುಗಡೆ ಮಾಡ್ತೀವಿ ಸರ್.
ಎಷ್ಟು ಜನ?
ಈಗಾಗಲೇ ಅಂತಕ್ಕಂಥದ್ದು ಸಾಕಷ್ಟು ಜನರಲ್ಲಿ ಗೊಂದಲ ಇದೆ. ಅದಕ್ಕೆ ಯಾವ ರೀತಿಯಾದಂತ ಕ್ರಮ ಕೈಗೊಂಡಿದ್ದೀರಾ, ಹೇಗೆ ಏನೇನ್ ಮಾಡ್ತಿದ್ದೀರಾ?
ಅದೇ ಸರ್, ಅದಕ್ಕೆ ನಾವ್ ಏನ್ ಮಾಡಿದೀವಿ ಅಂದ್ರೆ 1 to 30 compartments ನ ಡಿವೈಡ್ ಮಾಡಿದೀನಿ. ಒಂದೊಂದು ಕಂಪಾರ್ಟ್ಮೆಂಟ್ ಅಲ್ಲಿ ಸಾವಿರ ಸಾವಿರ ಜನ ಇರ್ತಾರೆ. ಒಂದು ಕಂಪಾರ್ಟ್ಮೆಂಟ್ಗೆ 20 ಜನ ವಾಲಂಟಿಯರ್ಸ್ ಇರ್ತಾರೆ, 5 ಜನ ಬೌನ್ಸರ್ಸ್ ಇರ್ತಾರೆ. ಅವ್ರಿಗೆ ಅಲಾಂಗ್ ವಿತ್ ವಾಕಿ ಟಾಕಿ ಇರತ್ತೆ. ಏನೇ ಇದ್ರು ಇನ್ಫಾರ್ಮೇಶನ್ ನಮಗೆ ತಿಳಿಸ್ತಾರೆ. ಕ್ರೌಡ್ ಕಂಟ್ರೋಲ್ ಮಾಡುವಂತದ್ದಾಗ್ಲಿ, ನೀರು ಕೊಡುವಂತ ಫೆಸಿಲಿಟಿ ಆಗ್ಲಿ, ಈ 25 ಜನ ಒಂದೊಂದು ಕಂಪಾರ್ಟ್ಮೆಂಟ್ ನ ಮಾನಿಟರ್ ಮಾಡ್ತಾರೆ ಸಪರೇಟ್ ಸಪರೇಟ್ ಆಗಿ. ಯಾರೇ ಇದನ್ನ ನಾವು ಪಾಸ್ ಸಿಸ್ಟಮ್ ಮಾಡಿರೋದೇ ಈ ಒಂದು ಕಂಪಾರ್ಟ್ಮೆಂಟ್ ಅಲ್ಲಿ ಸಾವಿರ ಸಾವಿರ ಜನಕ್ಕೆ ಫೆಸಿಲಿಟೇಟ್ ಮಾಡಕ್ಕೆ. ಪಾಸ್ ಇಲ್ಲ ಅಂತಂದ್ರೆ ಯಾರಿಗೂ ಅಲೋ ಇಲ್ಲ ಸರ್. ಅದಕ್ಕೆ ಇದನ್ನೊಂದು ಯಾವ್ದು ಅನಾಹುತ ಆಗ್ಬಾರ್ದು ಅಂತ ನಿಲ್ಕೊಂಡು.
1 ಲಕ್ಷಕ್ಕೂ ಅಧಿಕ ಜನ ಬರ್ತಕ್ಕಂಥ ನಿರೀಕ್ಷೆ ಇದೆ ಅಂತಕ್ಕಂಥದ್ದು ಈಗಾಗಲೇ ಸಾಕಷ್ಟು ಸುದ್ದಿ ಆಗಿದೆ ಸರ್.
ಹೌದು ಸರ್, ಅದಕ್ಕೋಸ್ಕರನೇ ಪಾಸ್ ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡಿದೀವಿ. ಪಾಸ್ ಇದ್ರೆ ಮಾತ್ರ ಒಳಗಡೆ ಎಂಟ್ರಿ. ಯಾರೇ ಆಗ್ಲಿ ಪಾಸ್ ಇಲ್ಲ ಅಂದ್ರೆ ಎಂಟ್ರಿ ಇಲ್ಲ ಸರ್.
ರೋಡ್ ಶೋ ಇದೆಯಾ?
ಇಲ್ಲ ಸರ್, ರೋಡ್ ಶೋ ಏನು ಇಲ್ಲ ಸರ್.
ಎಲ್ಲಿಂದ ಎಲ್ಲಿ ಬರ್ತಾರೆ, ಎಲ್ಲಿಗೆ?
ಸರ್, ಬೆಂಗಳೂರಿಂದ ಚಿಂತಾಮಣಿಗೆ ಬರ್ತಾರೆ, ಚಿಂತಾಮಣಿಯಿಂದ ಮತ್ತೆ ಬೆಂಗಳೂರು ರಿಟರ್ನ್ ಹೋಗ್ತಾರೆ. 4:30ಗೆ ವಿಧಾನಸೌಧ ಬ್ಯಾಂಕೆಟ್ ಹಾಲ್ ಅಲ್ಲಿ ಜಸ್ಟಿಸ್ ವಿ ಗೋಪಾಲ್ ಗೌಡ ಸಾಹೇಬ್ರ ಅವ್ರದ್ದು ಒಂದು ಬಯೋಗ್ರಫಿ ಬುಕ್ ರಿಲೀಸ್ ಇದೆ. ಅದ್ರ ಜೊತೆ ಜೊತೆಗೆ ಅದ್ರದ್ದು ಡಾಕ್ಯುಮೆಂಟ್ರಿ ಬುಕ್ ಸಹ, ಡಾಕ್ಯುಮೆಂಟ್ರಿ ವಿಡಿಯೋ ಸಮೇತ ರಿಲೀಸ್ ಇದೆ ಸರ್.
ಸರ್, ಈಗ ಆಲ್ರೆಡಿ ಪವನ್ ಕಲ್ಯಾಣ್ ಅಂತ
ಯಾಕಂತಾನೆ ಸರ್ ಲೈವ್ ಅನ್ನೋದನ್ನ ಇದೆ, ಡಿಜಿಟಲ್ ಮೀಡಿಯಾನ ಯೂಸ್ ಮಾಡ್ಕೊಂಡು ಲೈವ್ ಎಲ್ಲ ಕಡೆನೂ ಟೆಲಿಕಾಸ್ಟ್ ಮಾಡ್ತಾ ಇದೀವಿ ಸರ್.
ಅಲ್ಲ, ನಮ್ಮ ಭಾಗದಲ್ಲಿ ಬಂದಾಗ ನಾವು ಹತ್ರದಿಂದ ನೋಡ್ಬೇಕು ಅಂತಕ್ಕಂಥ ಆಸೆ ಸಾಕಷ್ಟು ಯುವಕರಿಗಿರುತ್ತೆ. ಅದು ಅವ್ರು ಈಗ DCM.
ಮಾಡ್ಕೊಂಡು ಹೋಗಿದ್ದಾರೆ. ಇಂಥವ್ರಿಗೆ ಸಿಗದೇ ಇದ್ರೇನೋ ಅದನ್ನ ನಿರಾಶೆ ಆಗಬಾರ್ದು, ಲೈವಲ್ಲಿ ನೋಡ್ಬೇಕಂತ ನಮ್ಮ ಸಂಸ್ಥೆಯಿಂದ ಮನವಿ ಮಾಡ್ತಾ ಇದೀವಿ.